ಹೇ ಹೇ ಪ್ರಭು, ಹೇ ಚಂಡೆ ಮೃದಂಗ ಭಗವಂತೋ, ಹರೇ ರಾಮೋ ಕೃಷ್ಣ ಜಗನ್ನಾಥೋ ಪ್ರೇಮಾನಂದ್.
ಅವರನ್ನು ನೋಡುವುದು, ಪುರಸ್ಕರಿಸುವುದು.
ಹೆಕ್ಕಿ ಜಲ್ರೆ ಪುತ
ಕೈನಾರೆ ಕೈನ
ಚಿರ್ಮುರ್ ಜಾವ್ಕ್ರೆ
ಚರ್ಮೂರ್ ನಕ್ರೆ
ಅಣ್ಣಾನಿ ತುಕ್ಕ ಕಿಜ್ಜಾವ್ಕ
ಕುಂಕಡ ಬಾಕ್ರಿ ಹಸುವೆ. ಹಾ, ಏಕಿ ಪುರ. ಹಾ ಹಾ ಬಾ.
ಗಡ್ಬಡಿ ಕರ್ನಾಕ್ರೆ ದಿತ್ತ.
ಏಕಸುವೆ
ಹಾ
ಏಕಿತ್ತು ಒಟ್ಟು ಇವ್ ಬಿಡಿಸುವುದೇ ಬಿಟ್ಟರೆ ಒಳಗೆ ಎಂಥದ್ದು ಇದ್ದ
ಗಡ್ಬಡಿ ಕರ್ನಾಕ್ರೆ.
ಆ ಆಯ್ತು. ನಿಂಗೆಂತ ಆಯ್ತಾ? ಇಲ್ಲಿ ಬಾರೋ. ಏನಾಯ್ತ ನಿಂಗೆ? ಯಾರು ಸಹವಾಸ ಆದ್ರೂ ಬೇಕು, ಈ ಹುಚ್ಚರ ಸಹವಾಸ ಒಂದು ಬೇಡ. ಇವಂದು ಬಿಡಿಸ್. ಆ ನೀರ್ ನೀರು ಹೌದು.
ಅಯ್ಯೋ ಮಾವ ಸತ್ತೋದ,
ಇಂದ ಯಾರ
ಮಾವ ಸತ್ತೋದ.
ಮಾವಲ್ಲ, ನೀ ಸಾಯ್ಬೇಕಿತ್ತು. ಅದೆಲ್ಲ ಮತ್ತೆ ಶೈಲಿ ಉಂಟ ಒಂದು.
ಹೇ ಶ್ರೀ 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 ವಿದ್ಯಾಧರ್ ದೇವ, ಹಾವು ತುಕ ಪಾಯಾಕ ಪಾಡ್ತೀವಿ.
ಏ ನಮ್ಮಲ್ಲಿ ದೊಡ್ಡ ದೇವೇ ಅದು. ಹೋಗುದಿಲ್ಲ.
ಹಾ ಹಾ ಏಕ ಪ್ರಯಾಣ ಕುಂತ ಜಾವ್ಕಾಚ್.
ಪ್ರಯಾಣ ಕೊಂತ ಕೊಟ್ಟರೆ ಹೋಗ್ತೀಯಾ?
ಹಾ ಏಕ ಪ್ರಯಾಣ ಕುಂತ ನಾವು ಹೋಯ್ತ.
ಹೋಗ್ತೀಯಾ?
ಹಾ ಅನಿತ್ಯದ ತಿತ್ತು ಚಂದ
ಪ್ರಯಾಣ ಪ್ರಯಾಣವ ಯಾಣ ಕೊಡ್ತವ. ಅಯ್ಯೋ ಅಯ್ಯೋ ಆ ಸುಟ್ಟು ಮುಖ ನೋಡು. ಆ ಮುಖದಲ್ಲಿ ಮಾಂಸವೇ ಇಲ್ಲ. ನಿಜವಾಗಿ ಗೆಲ್ತೆ ತಕ್ಕ ಕೆರೆದ್ರೂ ಒಂದಿಷ್ಟು ಮಾಂಸ ಸಿಗುದಿಲ್ಲ. ಅಂತಂದ್ರೆ ಅವನು ಒಯ್ಯಾಣ.
ಮಳ್ಳ ಮಳ್ಳ ಮುನ್ನಕ್ಕ.
ಹಾ ಏನ
ಹೇ ಮಳ್ಳ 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 ಹೇ ಮಳ್ಳ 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 ಆ ಮಳ್ಳ ಮಳ್ಳ ತಾ ಮಳ್ಳ ಮಳ್ಳ ಮಳ್ಳ
ಆ ಮಳ್ಳತ್ತು ನನ್ನ ಕರ್ಮ.
ಹುಚ್ಚ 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 ಹುಚ್ಚ.
ನೀ ಹುಚ್ಚ ಹೋಗ, ಹುಚ್ಚ. ಹೋಯ್ತಾ?
ಹಾ ಏಕ್ ದೋ ತೀನ್ ಚಾರ್. ಅಂಬಕ ಹೇ ಜಂಬಕ ಅಂಬಕ ಜಂಬಕ ಜಂಬಕ ಮಂಜಾಳೆ ರಟ್ಟನ್ನ ಅಂಬಕ ಜಂಬಕ ಜಂಬಕ.
ಇದ್ಯಾವುದು?
ಇದು ಬೋಳ್ಬಂಡೆ.
ಈ ಜನ್ಮದಲ್ಲಿ ಸರಿಯಾಗುವುದಿಲ್ಲ, ವಿಶ್ವಾಸ ಬಂತು ನಂಗೆ. ಈ ರೀತಿ ಸಮೃದ್ಧ ಕೇಶರಾಶಿ ನೋಡ್ಕೊಂಡು ಬೋಳ್ಕೊಂಡೆ ಎಂತ.
ಮರುಳಲೆ ತುಂಬಿದ ಜಗವಿದಾಗಿದೆ, ಜಗದಲ್ಲಿ ಮೇಲಾವು ಹುಚ್ಚಪ್ಪ, ಜಗದಲ್ಲಿ ಮೇಲಾವುದು ಹುಚ್ಚಪ್ಪ, ಜಗದಲ್ಲಿ ಕೀಳಾವುದು, ಜಗದಲ್ಲಿ ಈಡಾಡಿರು, ಗಗನದಲ್ಲಿ ತೇಲಾಡಿರೋ, ಗಗನದಲ್ಲಿ ತೇಲಾಡಿರೋ. ಮರುಳರೆ ತುಂಬಿದ ಜಗವಿದೆಲ್ಲ, ಮರುಳರೆ ತುಂಬಿದ ಸಂತೆಯಲ್ಲ, ಮರುಳರೆ ತುಂಬಿದ ಸಂತೆಯಲ್ಲ, ಜಗದಲ್ಲಿ ಮೇಲಾವುದು ಹುಚ್ಚಪ್ಪ, ಜಗದಲ್ಲಿ ಕೀಳಾವುದು, ಜಗದಲ್ಲಿ ಕೀಳಾವುದು.
ಶಾಂತಿ ಶಾಂತಿ
ಓಂ ಶಾಂತಿ.
ಶಾಂತಿ ಶಾಂತಿ.
ಓಂ ಶಾಂತಿ.
ಹೇ ಹೇ ಪ್ರಭು, ಹೇ ಚಂಡೆ ಮೃದಂಗ ಭಗವಂತೋ, ಹರೇ ರಾಮೋ ಕೃಷ್ಣ ಜಗನ್ನಾಥೋ ಪ್ರೇಮಾನಂದ್.
ಅಯ್ಯೋ ನನ್ನ ಪ್ರಾರಬ್ಧವೇ. ನಮ್ಮ ಗ್ರಹಚಾರ ನೋಡಿ, ಈ ಭಾಷೆಯನ್ನು ಬಂದು ಸೇರ್ಕೊಂಡಿದ್ದ. ತಪ್ಪಲ್ಲ, ಈ ಹುಚ್ಚಿಗೂ ಭಾಷೆಗೂ ಸಂಬಂಧ ಇಲ್ಲ. ಯಾವ ಧರ್ಮದವನಿಗೂ ಹುಚ್ಚಿಡಿಬಾರ್ದು ಅಂತ ಉಂಟ, ಅದರಲ್ಲಿ ಈ ಧರ್ಮದವನಿಗೂ ಹುಚ್ಚಿಡ್ದಿಲ್ಲ ಬಂದ. ಯಾಕೆಂದ್ರೆ ನಮ್ಮದು ವಿಶಾಲ ಹೃದಯ. ಯಾವ ಧರ್ಮದವರು ಬರಲಿ, ಯಾರೇ ಬರಲಿ, ನಮ್ಮ ಕರ್ತವ್ಯ ಅವರನ್ನು ನೋಡುವುದು, ಪುರಸ್ಕರಿಸುವುದು.
ಹೆಕ್ಕಿ ಜಲ್ರೆ ಪುತ್ತ
ಕೈನಾರೆ ಕೈನ
ಚಿರ್ಮುರ್ ಜಾವ್ಕ್ರೆ
ಚರ್ಮೂರ್ ನಕ್ರೆ
ಅಣ್ಣ ನೀ ತುಕ್ಕ ಕಿಜ್ಜಾವ್ಕ
ಕುಂಕಡ ಬಾಕ್ರಿ ಹಸುವೆ
ಕಿಜ್ಜಾವ್ಕ
ಕುಂಕಡ ಬಾಕ್ರಿ
ಏಕ್ ಜಾವ್ ಕಿ ದೋನ್ ಜಾವ್ಕ ಏಕ್ ಜಾವ್ಕ ದಿತ್ತ ರಾಬ್ ಬಗೆನ
ಏಕೆ ಹಾ ಹಾ ದ ಹಾ ಏಕೆ ಪುರ ಹಾ
ಹಾ ಗಡ್ಬಡಿ ಕರ್ನಾತೆ ದಿತ್ತ.
ಬಾ ಏಕಸುವೆ
ಹಾ
ಏಕಿತ್ತು? ಒಟ್ಟು ಇವ್ ಬಿಡಿಸುವುದೇ ಬಿಟ್ಟರೆ ಒಳಗೆ ಎಂಥದ್ದು ಇದ್ದಾಗಿಲ್ಲ.
ಗಡ್ಬಡಿ ಕರ್ನಾಕ್ರೆ.
ಆ ಆಯ್ತು ಮರೆ,
ತಿಂತ ಹೇಗೆ ಕ್ರಾಸ್ ಮಾಡಿ
ಇದ್ರನ್ನ ತಿಂಬುದ ನನ್ನ ಗ್ರಾಚಾರ. ಎಂಥ ಪರಿಸ್ಥಿತಿ ಬಂದೋಯ್ತು ನೋಡಿ. ಹ್ಮ್
ತೂ ಬೇಜಾರ್ ಕರ್ನಾಕ ತುಕ್ಕೋ ಚಿಕ್ಕುರಿ ದಿತ್ತಾವ್
ಎಂತ ಚರ್ಮರಿ ಬೇಡ ಅನ್ನಲ್ಲ.
ದೇಣಿ ಕಾಯಿಲೆ ರೇ ಮಾರ ಕಾಯಿಲೆ ರೇ ದೇಣಿ ಕಾಯಿಲೆ ರೇ
ನಿಂಗೆಂತ ಆಯ್ತಾ? ಇಲ್ಲ ಬಾರ, ಏನಾಯ್ತ ನಿಂಗೆ? ಯಾರು ಸಹವಾಸ ಆದ್ರೂ ಬೇಕು, ಈ ಹುಚ್ಚರ ಸಹವಾಸ ಒಂದು ಬೇಡ. ಇವಂದು ಬಿಡಿಸ್. ನೀರು ನೀರು ಹೌದು.
ಅಯ್ಯೋ, ಮಾವ ಸತ್ತೋದ,
ಇಂದ ಯಾರ
ಮಾವ ಸತ್ತೋದ.
ಮಾವಲ್ಲ, ನೀ ಸಾಯ್ಬೇಕಿತ್ತು. ನೀ ಮಾವ ಸತ್ನ, ಮಾವ ಹೋದ ಹೋದ.
ಮಾವ ಸತ್ತು ಹೋದ.
ಎಲ್ಲಿ ಮರಾಠಿ ಸಂತಾನದಲ್ಲಿ ಹುಟ್ಟುಬಿಟ್ಟೆ ಮರಾಠಿ ಅಂತ ಅಪ್ಪ ಅಷ್ಟೆಲ್ಲ ಮಾಡಿಟ್ರು. ನೀನ ಪಾಪ ಅವ ಕಾಲೆಲ್ಲ ಕಡ್ಕೊಂಡು ಹೋದವನ ಹೆಸರು ಹೇಳ್ಕೊಂಡು ಮಾವು ಸತ್ತೋದ ಅಂತೀಯ. ಏ
ಅಣ್ಣ ತೋಕಿತ್ತು ಮುಂತ ಮಾವು ಸತ್ತ ಕೈನರೇತೋ
ಏ ಯಾರು ಸಾಯಿಲಿ ಸುಮ್ಮನಿರು. ಗುಳಿಗೆ ತಕಂಡ್ಯಾ? ಗುಳಿಗೆ ಗುಳಿಗೆ ಬಾಯಿ ಈಚೆ ಬಾ. ಹಾ ಇಲ್ಲಿ ನಿಂತ್ಕೊ. ನೀ ಅಲ್ಲೇ ನಿಲ್ಲ, ನಿಲ್ಲಲ್ಲೇ. ಹಾ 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 ಸರಿ. ಅವನು ಮತ್ತೇನು?
ಇವತ್ತು ಬಂದವರೇನಾ?
ಹಾ ಹಳೆ ಅಪರಾಧಿ, ಪಾವಳು ವಂಶಸ್ಥವ.
ಇವತ್ತು ಬಂದವರಾ? ಹೌದಾ?
ಪ್ರಾರಬ್ಧ. ಅಪ್ಪಯ್ಯ ಒಳ್ಳೆ ಮನುಷ್ಯ.
ಅಣ್ಣ ಹಾವು ತಂಗಿ ಕೊಟ್ಟು ಲೋಕಕ್ಕೆ ಏಕ್
ಹಾ ಸರಿ ಇದ್ದ.
ಹಾ.
ಅವನೊಂದು ಸನ್ಮಾನ ಮಾಡಿದ್ರು, ಅಲ್ಲಿ ಹಿಡ್ದೇವೆ.
ಅಣ್ಣ ತಂಗಿ ತಂಗಿ ಏಕ್ ನಮಸ್ಕಾರ ಕರ್ಸ್ರಿ ಅಣ್ಣ.
ಯಾರು ಒಂದು ಹಾ ಆಯ್ತು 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 ಆಯ್ತು.
ಏಕ್ ನಮಸ್ಕಾರ.
ಹಾ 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 ಅದೆಲ್ಲ ಮತ್ತೆ ಶೈಲಿ ಉಂಟು ಒಂದು.
ಹೇ ಶ್ರೀ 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 ವಿದ್ಯಾಧರ್ ದೇವ ಹಾವು ತುಕು ಪಾಯಾಕ ಪಾಡ್ತೀವಿ
ಏ ನಮ್ಮಲ್ಲಿ ದೊಡ್ಡ ದೆವ್ವೇ ಅದು. ಸರಿ ಹೇಳಿದೆ ನೀನು, ವಿದ್ಯಾಧರ್ ದೆವ್ವ
అని ಮುಖ ರಸ್ರೆ.
ಮುಖರಸ ವಿದ್ಯಾಧರ್ ದೇವ.
ಹೈ ಹೈ ಶ್ರೀ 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 ಬೆಳ್ಳಿಮಕ್ಕಿ ಸುಬ್ರಹ್ಮಣ್ಯ ದೇವ ಹಾವು ತುಕು ಪಾಯಾಕ ಪಡ್ತ.
ಏ ಬುಸಪ್ಪಯ್ಯನು ದೇವ್ರ. ಹಾ ಸರಿ ಸರಿ, ಸುಬ್ರಹ್ಮಣ್ಯ ದೇವ. ಹಾ ಹಾ ಹಾ
ಶ್ರೀ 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 ಮೂರೂರು ರಮೇಶ್ ದೇವ ಹಾವು ತುಕು ಪಾಯಾಕ ಪಡ್ತ.
ದೆವ್ವವೇ. ಹಾ, ಇದು ಮೂರು ದೆವ್ವ. ಸುಮ್ಮನೆ ಹೋಗ್ತೀಯಲ್ವಾ? ಆಕೆ ಹೋಗು.
ಹೋಯ್ ಹೋಯ್ತಾ ಹೋಯ್ತಾ
ಹೋಗ್ಬೇಕು.
ಏ, ಇವರಿಗೆ ಪ್ರತ್ಯೇಕ ಕೊಠಡಿ.
ಹೋಯ್ತಾ? ಹೌದೌದು, ಹ್ಮ್ ಅಲ್ಲೇ ತಗೊಂಡಾಗುತ್ತೆ. ಏಯ್ ಬರಲಿ ಬಾ, ನೀ ಹೋಗು. ಹಾ, ಏ, ಮಾಂಸ ತಗೊಂಡ್ ಹೋಗ. ಹಾ, ಮಾಂಸ ತಗೊಂಡ ಮಾವ ಹೋಯ್ತಾ ಹೋಗ್. ನೀನೇನು ಹೋಗ್ಲಿಲ್ಲ?
ಹೋಯ್ತಸ್ತಾನ ಅಶಿ ಖಾಲಿ ಹೋಯ್ಚಾನ ಹೋಯ್ತಸ್ತಾನ ಏಕ ಮಕ್ಕ ಪ್ರಯಾಣ ಕುಂತು ಜಾವ್ಕ.
ಹಾ, ನಿನಗೆ
ಹಯ್ ತಸೆಲ್ಲ ಮಾತ್ರ ಹೋಯ್ತಾ ನಾ ಹೋಯ್ತನ.
ಹೋಗುದಿಲ್ಲ.
ಹಾ ಹಾ ಏಕ ಪ್ರಯಾಣ ಕುಂತು ಜಾವ್ಕಾಚ.
ಪ್ರಯಾಣ ಕೊಂತ ಕೊಟ್ಟರು ಹೋಗ್ತೀಯಾ?
ಹಾ ಏಕ ಪ್ರಯಾಣ ಕುಂತ ನಾ ಹೋಯ್ತಾ.
ಹೋಗ್ತೀಯಾ?
ಹಾ आणि त्यांना तिथलं चंद.
ಪಾಪಿ ಮಗನೇ, ನಿನ್ನ ಸುಟ್ಟ ಮುಖ ನೋಡ್ರೆ ದೆವ್ವದ ಮುಖ ನೋಡಿದಾಗ ಆಗ್ತದೆ. ಇಟ್ಲೆ ಚೆಂದ ಮತ್ತೆ ನಿನ್ನ ವಯ್ಯಾರ ಸುಟ್ಟದ್ದು. ಏ ಅಣ್ಣ, ಅವನಿಗೊಂದು ಪ್ರಯಾಣ ಹಾಕ್ರ ಹೋಗಿ ಸಾಯ್ಲಿ ಅವ. ಹಾ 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 ಒಂದು ಪ್ರಯಾಣ ಹಾಕಿ ಮಾರಾಯ, ಹೋಗುದಿಲ್ಲ ಅವ.
ಅಣ್ಣ ಅಣ್ಣ ತುಕ ದೇವ್ ಬರೇ ಕೊರ. ಹಾ सांग तुका देव बरे ಕೊರ.
ಬೇರೆ ಔಷಧ ತರಿಸುವುದಾಯ್ತು.
ಇದು ಇದು ನಮ್ ತಾಗುದಿಲ್ಲ. ತಡಿ, ನೀವು ಈಚೆ ಬನ್ನಿ. ಇದೆ ಇದು ಪ್ರಯಾಣ ಪ್ರಯಾಣವ ಯಾಣ ಕೊಡ್ತವ. ಅಯ್ಯೋ ಅಯ್ಯೋ ಅಯ್ಯೋ, ಆ ಸುಟ್ಟು ಮುಖ ನೋಡು. ಅಯ್ಯೋ, ಆ ಮುಖದಲ್ಲಿ ಮಾಂಸವೇ ಇಲ್ಲ. ನಿಜವಾಗಿ ಗೆರಟೆ ತಕ್ಕ ಕೆರೆದ್ರೂ ಒಂದಿಷ್ಟು ಮಾಂಸ ಸಿಗುದಿಲ್ಲ. ಅಂತದ್ರಲ್ಲಿ ಅವನು ಒಯ್ಯಾಣ. ಹಾ ಆಯ್ತು, ಹಾ ಮಾಡು.
एक दो तीन सुरू.
ಹಾ ಶುರು ಶುರು.
अरे वज्र रे मारಯ್ಯ आमच्या जैना तो वज्जन मारಯ್ಯ.
ಜೈನ. ಹಾ
एक दोन तीन शुरू.
ಶುರು. ಅಯ್ಯೋ ಶುರು, ನಿಂಗೆ ಶುರು ಆಗಲ್ಲ ಹಿಡ್ಕೊಂಡ್ ಸಾಯ್.
तो तो वज्र रे मारಯ್ಯ सुरू म्हणर मारಯ್ಯ.
ಶುರು ಹೇಳ್ಕೊಂಡು ಹಿಡ್ಕೊಂಬುದು ಅಂತದ್ ಮಾರಯ್ಯ. ಶುರು ಮಾಡ್ಕೊಂಡು ಹೋಗ್ಬೇಕು. ಶುರು.
अरे Haladi अरे
ಅವನ
नूरे मारಯ್ಯ तुझे बेगिन असेल रे.
ಏ ಏ ಮಳ್ಳ, ಹೋಗ ಹೋಗ ಹೋಗ,
किती बोलतो मಳ್ಳ हाव मಳ್ಳ ಮಳ್ಳ ಮಳ್ಳ ಮುಟ್ಟಕ್ಕ.
ಮಳ್ಳ ಹೋಗ. ಹಾ ಮಳ್ಳ, ಹಾವು ಮಳ್ಳ. ಹಾ ಏನ ಮಳ್ಳ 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 ಮಳ್ಳ, ಹೇ ಮಳ್ಳ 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 ಮಳ್ಳ.
ಹೇ ಆ ಮಳ್ಳ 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 ಮಳ್ಳ
ಆ ಮಳ್ಳಂತ ನನ್ನ ಕರ್ಮ.
ಮಳ್ಳ ಮಣ್ಣಕ್ಕ ಮಳ್ಳ ಮಣ್ಣಕ್ಕ.
ಏ ಮಳ್ಳ ಅಂತ ಹೇಳ್ಬಾರ್ದ?
ಆಹಾ
ಏ ಹುಚ್ಚ ಹೋಗಕ್ಕೆ,
ಹುಚ್ಚ ಮಳ್ಳಾರ್ ಬಿಡೆ ಹುಚ್ಚ
ಹುಚ್ಚ ಹೋಗು,
ಹಾ ಹುಚ್ಚ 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 ಹುಚ್ಚ.
ನೀ ಹುಚ್ಚ ಹೋಗು, ಹುಚ್ಚ.
ಗೋರಕ್ಕ ವೈತ ಬದೀನ್ರಾವ್ ಓಂಕಾರ್ರೆ.
ಹಾ ಹಾ ಹಾ
ಹಾ ಅರೆ ಮಾರಯ್ಯ
ಸಾಕೈತಾ? ನಿಂಗೆ ಯಾಕೆ ಅದೆಲ್ಲ ಮನಸ್ಸಾಯ್ತಾ? ಹೋಗ.
ಹೇಳಿದ್ರೆ ಆ ಹೋಯ್ತಾ.
ಹಾ ಹೋಯ್ತಾ?
ಹಾ ಏ ದೋ ತೀನ್ ಚರು ಅಂಬಕ ಹೇ ಜಂಬಕ ಅಂಬಕ ಜಂಬಕ ಜಂಬಕ ಮಂಜಾನೆ ರಟ್ಟನ್ನ ಅಂಬಕ ಜಂಬಕ ಜಂಬಕ.
ಹೋಯ್. ನಾಳೆ ನಾಳೆ ಎಬ್ಬಿಸು ನನ್ನ. ನಂಗೆ ಬೇಡ, ನೀನು ಸಂಬಳ ಕೊಡುದು ಬೇಡ, ನಾ ಬಿಟ್ಟು ಹೋಗ್ತೇನೆ.
ನಾ ನಾ ಹೇಳುದು ಕೇಳ್ಕೊ, ಕೆಲವು ಮೈಮಾಲೆ ಹಾಕೊಳ್ಳೋದು ನೀನು.
ಹಾ
ಎಷ್ಟು ಅಧಿಕ ಪ್ರಸಂಗ ನಿಂದು.
ಅಂದ್ರೆ
ಅವರು ಅವ್ರ ಸ್ಥಿತಿ ನೋಡಿ ಮಾತಾಡ್ಬೇಕಾ?
ನಾ ಮಾತಾಡಿದ್ರಿಂದ ಆಗಾಯ್ತಾ?
ನೀ ಮಾತಾಡಿದ್ದಷ್ಟೇ ಅಲ್ಲ, ಈ ಹುಚ್ಚಿಗೆ ಏನಾಗ್ತದೆ ಹೇಳು?
ಹಾ ಹಾ ಮತ್ತು ಕೆಣಕದಾಗ ಅಯ್ಯೋ ನನ್ನ ಕರ್ಮ.
ಕೆಣಕ್ ಕೆಣಕದಾಗ ಹೆಚ್ಚಾಗುತ್ತದೆ. ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ನನಗೆ ತಲೆ ಬಿಸಿ ಏನು ಗೊತ್ತುಂಟ?
ನಾನು ಹಾ ಹಾ
ಇಷ್ಟೆಲ್ಲ ಮಾಡಿ ಅವರು ಕೆಣಕ್ಲಿಕ್ಕೆ ಹೋಗಿ ನಿನಗೂ ಒಂದು ಹುಚ್ಚು ಹಿಡಿಸೋದ್ರೆ ಎಂತ ಮಾಡ್ತಿ? ಈ ಅಲ್ಲಲ್ಲ, ಈ ಪ್ರಸಂಗದಲ್ಲೂ ನನಗೊಂದು ಹುಚ್ಚು ಹಿಡಿದ್ರೆ ಎಂತ ಸಾಯೋದು ಮಾರಾಯ.
ಅಲ್ಲಿಗೆ ನಿಂಗೆ ಮತ್ತೆ ನೀ ವೈದ್ಯ ಆದ್ಮೇಲೆ ಎಲ್ಲರಿಗೂ ಹಿಡಿಯುವುದೇ.
ಇಲ್ಲಿ ಜಾಗ್ರತೆ ಬೇಕು ಅಂತ ಹೇಳಿದ್ ನಾನು.
ನನ್ ನನ್ಗೇನ್ ಬೇಡ ನೀನು ಇವ್ ನೋಡು, ಅವನು ನೋಡು, ಇದೆಲ್ಲ ನೋಡಿ ಸುಮ್ಮನೆ ತಿಂತಾವ.
ಪಾಪ ಎಂತ ಮಾಡುದು ಈಗ ಬಾರ. ಇವನಿಗೆ
ಹಾ ಏ ಇವು ಮತ್ತೊಂದು ರೀತಿ ಅಪಾಯ.
ಈ ನೆನಪಿನ ಶಕ್ತಿ ಕಳ್ಕೊಂಡವರಿಗೆ ಕೆಲವು ದೃಶ್ಯವನ್ನು ತೋರಿಸಬೇಕು.
ಹೌದು. ಹಾ, ವಾಸ್ತವ ಪ್ರಪಂಚದ ಅರಿವನ್ನು ಮಾಡಿಕೊಡ್ಬೇಕು.
ಹಾ, ಕೆಲವು ಬಣ್ಣಗಳನ್ನು ತೋರಿಸಬೇಕು.
ಹಾ, ಬಣ್ಣ.
ಆಗ ಎಲ್ಲಿಯಾದ್ರೂ ಬದಲಾವಣೆ ಆದ್ರೂ ಅದು ಹಾ ನಮಗದು ದಾರಿ ಬೇಕು.
ಹಾ ಹಾ ಬಣ್ಣದ ಅಂದ್ರೆ ಕೆಂಪಿದ್ರೆ ಕೆಂಪು ತೋರಿಸಿ, ಬಿಳಿ ಇದ್ರೆ ಅದು ಅವರಿಗೆ ಎಲ್ಲ ಬಣ್ಣ ಪರಿಚಯ.
ಹೌದು, ಕೇಸರಿ ಬಿಳಿ ಹಸಿರು. ಹೌದು ಹೌದು, ಹಾ ಸರಿಯಾಗಿ ಮಾಡಬೇಕು.
ನಾ ಮಾಡ್ಕೊಡ್ತೇನೆ ಬಿಡು, ನಾ ಮಾಡ್ತೇನೆ. ಛೇ, ನೀ ಬಿಡು.
ಔಷಧ ಕೊಡ್ಲಿಕ್ಕೆ ಒಂದು ದಾರಿ ಬೇಕು.
ಇವನಿಗೆಲ್ಲ ಎಲ್ಲ ಪರೀಕ್ಷೆ ನಾ ಮಾಡ್ತೇನೆ.
ಹೌದೌದು, ಆಯ್ತು ಆಯ್ತು ಆಯ್ತು.
ನಿಂಗೆಲ್ಲ ನಿಜವಾಗಿ ಹೇಳ್ತೇನೆ ನಾನು, ನಾ ಅವ ಕೊಡು ಉಪದ್ರಾರು ಸಹಿಸ್ಕಂತೆ. ನೀ ಇದ್ದೆ ನೋಡು, ಗಟ್ಟಿ ಪಿಂಡ, ಕಲ್ಕಟ್ಟು ಹಾಕಿದ್ರು ಬಂದ್ಬಿಟ್ಟೆ ಮಾರೆ. ದೇವ್ರೇ, ಮಕ್ಕಳಿಗೆ ಕಲ್ಲು ಕಟ್ಟಿದ್ರು ಬಂದ್ಬಿಟ್ಟಿಯಲ್ಲ. ಆ ಸಮಯ ಬಾ ಬಾ ಬಾ, ತೋರಿಸ್ತೇನೆ ಬಾ. ಪಾಪ ನೆನ್ಪು ಮಾಡ್ತಾನೆ ಯಾರು ನನಗೆ ಕಮ್ಮಿ. ಇದು ನೋಡು, ಇದು ಕಪ್ಪು.
ಅದು
ಅದ ಅದ ಕಟ್ಟಿದ್ದು ತಲೆಗೆ ಕಪ್ಪು.
ಹಾ ಕಪ್ಪು, ಅದು ಕಪ್ಪು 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 ಹಾ ಕಪ್ಪು.
ಕಪ್ಪು ಕಪ್ಪು ಕಪ್ಪಲ್ಲ ಕಪ್ಪು. ಇದು ಉಂಟಲ್ಲ, ಇದು ಕೆಂಪು.
ಹಾ ಕೆಂಪು.
ಇದು ಕೆಂಪು.
ಹಾ.
ಇದ್ಯಾವುದು?
ಇದು ಬೋಳ್ಬಂಡೆ.
ಈ ಜನ್ಮದಲ್ಲಿ ಸರಿಯಾಗುವುದಿಲ್ಲ ವಿಶ್ವಾಸ ಬಂತು ನಂಗೆ. ಈ ರೀತಿ ಸಮೃದ್ಧ ಕೇಶರಾಶಿ ನೋಡ್ಕೊಂಡು ಬೋಳ್ಬಂಡೆ
ಹಾ, ಇದು
ಎಂತ ಎಂತದ? ಹಾ, ಎಣ್ಣೆ ಮೇಲೆ ಬಾರಿಸ್ಬಿಡುವೆ. ಹ್ಮ್ ಈ ಪ್ರಸಂಗದಲ್ಲಿ ನಂಗೆ ಸಿಕ್ಕದೆ ಪಾಪಿ ಮಗನೇ ನೀನು. ನೀನು ನಿನ್ನ ಗತ್ತುಗಾರಿಕೆ ಮಂತ್ರಿ ಮಗ ಎಲ್ಲ ನಿಲ್ಲಿಸಿ ಕೊಡ್ತೇನೆ ನಾನು. ಏನ ಹಾ, ಇದು ಬಿಳಿ, ಇ- ಇದು ಇದು ಏಯ್!
ಕಪ್ಪು.
ಇದು ಕೆಂಪು.
ಇದು ಕೆಂಪು.
ಹ್ಮ್. ನಿಂಗೆ ಬಣ್ಣ ತೋರಿಸ್ತೆ ಬಾ ಬಾ. ಹಾ ಹಾ.
ಪರ ಪರ.